Very good morning. ನಾವೇನು ಮಾಡ್ತಾ ಇದ್ವಿಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಈಗಾಗಲೇ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ದೀವಿ. ಈಗೇನಪ್ಪ ಅಂದರೆ ಜೀವವಿಜ್ಞಾನ, ಇದಕ್ಕೆ ಸಂಬಂಧಿಸಿದಂಥ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಕ್ವಶನ್ ಮೇನ್ ನಂಬರ್ ಲೆವೆನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಕ್ರಮಾಕ್ಷರ ಧೋರಣೆಯ ಪೂರ್ಣ ಉತ್ತರ ಬರೀರಿ ಅಂತೇಳಿ multiple choice questions three questions ಕೇಳಿದ್ದಾರೆ, ಈಚ್ ಕ್ಯಾರಿಂಗ್ ಒನ್ ಮಾರ್ಕ್. ಹಂಗಾರೆ ಟ್ವೆಂಟಿ ಸಿಕ್ಸ್ತ್ ಕ್ವಶನ್ ಏನಪ್ಪ ಅಂದರೆ ರೈಸೋಪಸ್ ಇದು ಬೀಜ ಬೀಜಾಣು ಉತ್ಪಾದನೆ, ಹೌದಾ? ಅದು ತನ್ನ ಸಂತಾನೋತ್ಪತ್ತಿನ ಹೆಂಗೆ ನಡೆಸ್ತದಪ್ಪ ಅಂದರೆ ಬೀಜಾಣುಗಳನ್ನು ಪ್ರಸಾರ ಮಾಡೋದ್ರ ಮೂಲಕ, ಹೌದಾ? ಹಾಗಾದರೆ ಸ್ಪೈರೋಗೈರಾ ಸ್ಪೈರೋಗೈರಾ ಏನಪ್ಪ ಅಂದರೆ ತುಂಡರಿಕೆಯ ಮೂಲಕ ಸಂತಾನೋತ್ಪತ್ತಿಯನ್ನು ನಡೆಸ್ತದೆ, ಹೌದಾ? ಹೈಡ್ರಾ ಪುನರುತ್ಪಾದನೆ, ಹೌದಾ? ಸಾರಿ, ಹೈಡ್ರಾ ಏನಪ್ಪ ಅಂದರೆ ಮೊಗ್ಗುವಿಕೆ. ಆಮೇಲೆ ಏನಪ್ಪ ಅಂದರೆ ಸ್ಟಾರ್ ಫಿಶ್ ನಕ್ಷತ್ರ ಮೀನು ಪುನರುತ್ಪಾದನೆ. ಆಮೇಲೆ ಕಾಯಜ ರೀತಿಯಲ್ಲಿ ಭಾಳಷ್ಟು ಸಸ್ಯಗಳು ಬರ್ತಾವೆ, ಅದು ಎಲೆಯಿಂದಾಗಿರ್ಬೋದು, ಕಾಂಡದಿಂದಾಗಿರ್ಬೋದು ಅಥವಾ ಬೇರುಗಳಿಂದ ಸಂತಾನೋತ್ಪತ್ತಿಯನ್ನು ನಡೆಸ್ತವೆ. ಇವೇನಪ್ಪ ಅಂದರೆ ಸಂತಾನೋತ್ಪತ್ತಿಯ ವಿಧಗಳು. ಇನ್ನು ಕ್ವಶನ್ ನಂಬರ್ ಇಪ್ಪತ್ತೇಳು, ಸಸ್ಯಗಳಲ್ಲಿ ಅಭಿಸರಣ ಒತ್ತಡದ ಅಗತ್ಯತೆ ಏನೆಂದರೆ ಏನಪ್ಪ? ಕಡಿಮೆ ಒತ್ತಡ ಇರುವ ಅಂಗಾಂಶಗಳಿಗೆ ವಸ್ತುಗಳನ್ನು ಸಾಗಿಸಲು, ಹೌದಾ? ಅಭಿಸರಣ ಒತ್ತಡ, ಕಡಿಮೆ ಒತ್ತಡವಿರುವ ಅಂಗಾಂಶಗಳಿಗೆ ವಸ್ತುಗಳನ್ನು ಸಾಗಿಸಲಿಕ್ಕೆ ಸಸ್ಯಗಳು ಅಭಿಸರಣ ಒತ್ತಡವನ್ನು ಕಾಯ್ದುಕೊಳ್ತವೆ. ನೀರನ್ನು ಬೇರಿನಿಂದ ಕಾಂಡಕ್ಕೆ ಸಾಗಿಸಲು ಚೋಷಣ, ಸಸ್ಯ ದೇಹದಲ್ಲಿ ಹೆಚ್ಚಾದ ನೀರನ್ನು ಆವಿಯಾಗಿಸಲು ಬಾಷ್ಪ ವಿಸರ್ಜನೆ, ಬೇರು ಮತ್ತು ಮಣ್ಣಿನ ನಡುವಣ ಅಯಾನುಗಳ ಸಾರತೆಯ ವ್ಯತ್ಯಾಸವನ್ನು ನಿವಾರಿಸಲಿಕ್ಕೆ ಏನಪ್ಪ ಅಂದರೆ ಅದಕ್ಕೆ ಚೋಷಣ ಅಂತ ಕರಿತೀವಿ ನಾವು, ನಡೆಸ್ತವೆ, ಹೌದಾ? ಇನ್ನು ಇದಂತೂ ಗೊತ್ತಾಯಿತು. ಕ್ವಶನ್ ನಂಬರ್ ಇಪ್ಪತ್ತೆಂಟು, ಹೂವೊಂದರಲ್ಲಿ ಗಂಡು ಲಿಂಗಾಣುಗಳು ಚಲಿಸುವ ಸರಿಯಾದ ಮಾರ್ಗ, ಹೌದಾ? ಹೂವೊಂದರಲ್ಲಿ ಗಂಡು ಲಿಂಗಾಣುಗಳು ಚಲಿಸುವಂಥ ಸರಿಯಾದ ಮಾರ್ಗ ಯಾವುದಪ್ಪ ಅಂದರೆ ಇದೇನು ಶಲಾಕಾಗ್ರ ಬರ್ತದಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಹಾಗಾದ್ರೆ ಮೊದಲು ಶಲಾಕಾಗ್ರ, ಇದು ಶಲಾಕಾಗ್ರ, ಅದಾದ ನಂತರ ಇದು ಶಲಾಕ ನಳಿಕೆ, ಅದಾದ ನಂತರ ಇಲ್ಲಿ ಏನು ಬರ್ತದೆ, ಇದು ಅಂಡಾಶಯ ಕೆಳಗಿನ ಭಾಗ, ಇದು ಹೂವು, ಈ ರೀತಿ ಬರ್ತದೆ ಹೂವು. ಹಾಗಾದರೆ ಇದು ಅಂಡಾಶಯ. ಸರಿಯಾದ ಮಾರ್ಗ ಆಪ್ಷನ್ ಬಿ, ಶಲಾಕಾಗ್ರ, ಪರಾಗನಳಿಕೆ, ಅಂಡಾಶಯ. ಇನ್ನು ಕ್ವಶನ್ ಮೇನ್ ನಂಬರ್ ಟ್ವೆಲ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಗರ್ಭನಿರೋಧಕತೆಯಲ್ಲಿ ಶಸ್ತ್ರಚಿಕಿತ್ಸಾ ವಿಧಾನವು ಮೌಖಿಕ ವಿಧಾನಕ್ಕಿಂತ ಉತ್ತಮ ಏಕೆ? ಶಸ್ತ್ರಚಿಕಿತ್ಸಾ ವಿಧಾನಗಳನ್ನು ಬಳಸುವುದರಿಂದ ದೀರ್ಘಕಾಲದವರೆಗೆ ಸುರಕ್ಷಿತವಾಗಿರಬಹುದು. ಮೌಖಿಕ ವಿಧಾನವು ದೀರ್ಘಕಾಲ ಸುರಕ್ಷಿತವಲ್ಲ, ಯಾಕಂದರೆ ಅದು ಸೈಡ್ ಎಫೆಕ್ಟ್, ಕೆಮಿಕಲ್ಸ್ ಇರೋದರಿಂದ, ಟ್ಯಾಬ್ಲೆಟ್ಸ್ ಇರೋದರಿಂದ ಸೈಡ್ ಎಫೆಕ್ಟನ್ನು ಉಂಟು ಮಾಡ್ತದೆ. ಇನ್ನು ಕ್ವಶನ್ ನಂಬರ್ ಥರ್ಟಿ, ಓಝೋನ್ ಎಂದರೇನು? ಭೂಮಿಯ ಮೇಲಿನ ಜೀವಿಗಳಿಗೆ ಈ ಪದರ ಅನುಕೂಲವೇನು? <clears throat> ಏನಪ್ಪ ಅಂದರೆ ಓ ತ್ರೀ ಆಕ್ಸಿಜನ್ನ ಮೂರು ಪರಮಾಣುಗಳಿಂದ ರೂಪುಗೊಂಡ ಅಣುವನ್ನು ಓಝೋನ್ ಓ ತ್ರೀ ಎನ್ನುವರು. ಓಝೋನ್ ಪದರವು ಹಾನಿಕಾರಕ ನೇರಳಾತೀತ ವಿಕಿರಣಗಳನ್ನ ಹೀರ್ಕೊಂಡು ಭೂಮಿಗೆ ರಕ್ಷಾ ಕವಚದಂತೆ ವರ್ತಿಸ್ತದೆ. ಅದಕ್ಕೆ ಈ ಪದರ ಜೀವಿಗಳಿಗೆ ಅನುಕೂಲಕರ. ಇನ್ನು ಪ್ರಶ್ನೆ ಮೂವತ್ತೊಂದು, ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಪೋಷಕ ಜೀವಿಗಳನ್ನು ಸಂಪೂರ್ಣವಾಗಿ ಹೋಲುವ ಮರಿ ಜೀವಿಗಳು ಪ್ರತಿಗಳು ಉಂಟಾಗಲಾರವು, ಸಮರ್ಥಿಸಿ. ಒಂದು ನಿರ್ದಿಷ್ಟ ಪ್ರಭೇದದ ಜೀವಿಗಳಲ್ಲಿ ತಂದೆ ತಾಯಿ ಮತ್ತು ಮಕ್ಕಳ ನಡುವೆ ಭಿನ್ನತೆಗಳು ಉಂಟಾಗುತ್ತವೆ. ಹಾಗಾಗಿ ಪೋಷಕ ಜೀವಿಗಳನ್ನು ಸಂಪೂರ್ಣವಾಗಿ ಹೋಲುವ ಮರಿ ಜೀವಿಗಳ ಪ್ರತಿಗಳು ಉಂಟಾಗಲಾರವು. ಹೌದಾ? ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಪೋಷಕ ಜೀವಿಗಳನ್ನು ಸಂಪೂರ್ಣವಾಗಿ ಹೋಲುವ ಮರಿ ಜೀವಿಗಳು ಉಂಟಾಗಲಾರವು. ಆಮೇಲೆ ಇಲ್ಲೇನಪ್ಪ ಅಂದರೆ ಮಿಯಾಸಿಸ್ ಪ್ರಕ್ರಿಯೆಯಲ್ಲಿ ಫಿಫ್ಟಿ ಪರ್ಸೆಂಟ್ ತಂದೆದು ಫಿಫ್ಟಿ ಪರ್ಸೆಂಟ್ ತಾಯಿದು ಏನಪ್ಪ ಅಂದರೆ ಅನುವಂಶೀಯ ವಸ್ತುಗಳ ವರ್ಗಾವಣೆ ಆಗೋದ್ರಿಂದ ಎಕ್ಸಾಕ್ಟ್ ತಂದೆ ಅಥವಾ ತಾಯಿ ಥರ ಮರಿಜೀವಿಗಳೆಲ್ಲ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ. ಹೌದಾ? ಅದೇ ನೀವು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಾದರೆ ಡಿ ಎನ್ ಎ ಸ್ವಪ್ರತೀಕರಣದಲ್ಲಿ ninety nine percent exact same ಇರ್ತದೆ. ಡಿ ಎನ್ ಎ ಸ್ವಪ್ರತೀಕರಣ ಏನಾಗಿರ್ತದೆ ಅದು ಮರಿ ಜೀವಿಯಲ್ಲಿ ಇರ್ತದೆ. ಅದಕ್ಕೆ ಹುಟ್ಟುವಂಥ ಜೀವಿನೂ ತಂದೆ ಏನು ಪೋಷಕರನ್ನು ಪೂರ್ಣವಾಗಿ ಹೋಲ್ತದೆ. ಆದರೆ ಲೈಂಗಿಕದಲ್ಲಿ ಹಂಗಾಗೋದಿಲ್ಲ. Fifty percent D N A ತಾಯಿದು, fifty percent D N A ತಂದೆದು, ಅದಕ್ಕೆ ಅಲ್ಲಿ ಡಿಫ್ರೆನ್ಸ್ ಇರುತ್ತೆ. ಇನ್ನು ಕ್ವಶನ್ ನಂಬರ್ ಥರ್ಟೀನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಅಂಕದ ಎರಡು ಪ್ರಶ್ನೆಗಳು. ಹೌದಾ? ಮೂವತ್ತು ಉಪಪ್ರಶ್ನೆ ಮೂವತ್ತೆರಡು, ಜೈವಿಕ ವಿಘಟನೀಯ ಮತ್ತು ಜೈವಿಕ ವಿಘಟನೀಯವಲ್ಲದ ವಸ್ತುಗಳು ಎಂದರೇನು? ಪ್ರತಿಯೊಂದಕ್ಕೂ ಒಂದೊಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ನೋಡಿರಿ, ಪಾಸಿಂಗ್ ಪ್ಯಾಕೇಜಲ್ಲಿ ನಾನು ಇಡೀ ಸಿಲೆಬಸ್ನಲ್ಲಿ ಇರುವಂತಹ ವ್ಯತ್ಯಾಸಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಈ ಇಡೀ ಸಿಲೆಬಸ್ನಲ್ಲಿರುವಂಥ ವ್ಯತ್ಯಾಸಗಳನ್ನು ಚರ್ಚೆ ಮಾಡಿರುವಂಥ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಿಮಗೆ ಈ ರೀತಿಯಾಗಿ ವ್ಯತ್ಯಾಸಗಳನ್ನು ಕೇಳಿದ್ರೂ ಎರಡು ಅಂಕಕ್ಕೆ ಬರೀ ಬರಬೇಕು. ಆಮೇಲೆ ಪ್ರತಿಯೊಂದು ಡೆಫಿನೇಷನ್ನು ಅಥವಾ ಅದಕ್ಕೆ ಉದಾಹರಣೆಗಳನ್ನ ಕೇಳಿದ್ರೂ ಬರೆಯೋಕ್ಕೆ ಬರಬೇಕು. ಅಥವಾ ಕೇವಲ ಒಂದು ಅಂಕದ ಏನಪ್ಪ ಅಂದರೆ ಪರಿಕಲ್ಪನೆಗೆ ಸಂಬಂಧಪಟ್ಟಂತಹ ಅರ್ಥ, ವ್ಯಾಖ್ಯೆ ಇಂಥದನ್ನು ಕೇಳಿದ್ರೂ ಬರೀಲಿಕ್ಕೆ ಬರಬೇಕು. ಇಂಥ ಎಲ್ಲ ಉದ್ದೇಶಗಳನ್ನು ಇಟ್ಕೊಂಡು ಇಡೀ ಸಿಲೆಬಸ್ನ ವ್ಯತ್ಯಾಸಗಳನ್ನ ನಿಮ್ಮ ಜೊತೆ ಡಿಸ್ಪ ಡಿಸ್ಕಸ್ ಮಾಡಿದ್ದೀನಿ. ಆದರೆ ಆ ವ್ಯತ್ಯಾಸಗಳನ್ನಷ್ಟೇ ಅಭ್ಯಾಸ ಮಾಡಿದ್ರೆ ಎಂಟರಿಂದ ಹತ್ತು ಅಂಕ ಪಡಿಬೋದು ಅಂತ ನಾನು ಇಲ್ಲಿ ಹೇಳಿದ್ದೆ. ಭಾಳ ಜನ ಅದೇ ಹೇಗೆ ಸರ್ ಎಂಟರಿಂದ ಹಕ್ಕ ಹತ್ತು ಅಂಕ ಪಡಿಬೋದು? ಎಂಟಿಂದ ನೋಡಿರಿ, ಈಗ ನಾನು ಈ ಈ ಮ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ತಗೋ ಕೇಳಿ ನೋಡಿದ್ದೆ ಆದರೆ ಮೂರು ವ್ಯತ್ಯಾಸಗಳಿದ್ದಾವೆ. ಈ ಮೂರು ವ್ಯತ್ಯಾಸಗಳು ಎರಡೆರಡು ಅಂಕದ್ದಿದ್ದಾವೆ, ಫಿಸಿಕ್ಸಲ್ಲಿ, ಕೆಮಿಸ್ಟ್ರಿಲಿ ಮತ್ತು ಬಯಾಲಜಿಲಿ. ಹಂಗಾರೆ ಇಲ್ಲಿ ಆರು ಮಾರ್ಕ್ಸ್ ಬಂತು. ಆಮೇಲೆ ಆ ಏನು ಇಡೀ ಸಿಲೆಬಸ್ನ ನಿಮ್ಮ ವ್ಯತ್ಯಾಸಗಳನ್ನ ಡಿಸ್ಕಸ್ ಮಾಡಿರ್ತೀನಿ, ಅಲ್ಲಿ ಡೆಫಿನೇಷನ್ಸು ಕವರ್ ಆಗಿರ್ತವೆ, ಎಕ್ಸಾಂಪಲ್ಸು ಕವರ್ ಆಗಿರ್ತವೆ, ಕಾನ್ಸೆಪ್ಟ್ಸು ಕವರ್ ಆಗಿರ್ತವೆ. ಹೌದಾ? ಎರಡು ಅಂಕದ ಬೇರೆ ಬೇರೆ ಪ್ರಶ್ನೆಗಳನ್ನು ಉತ್ತರಿಸ್ಲಿಕ್ಕೂ ನೀವು ಅದರಿಂದ ಸಮರ್ಥರಾಗ್ತೀರ.
ಹೌದಾ? ಅದಕ್ಕೆ ಕೇವಲ ವ್ಯತ್ಯಾಸನ ಕೇಳ್ತಾರ ಅಂತಿಲ್ಲ. ಆ ವ್ಯತ್ಯಾಸಗಳನ್ನು ಅಭ್ಯಾಸ ಮಾಡೋದ್ರಿಂದ ನೀವು ಒಂದಂಕದ ಪ್ರಶ್ನೆಗಳನ್ನು ಉತ್ತರಿಸ್ಬೋದು, ಎರಡು ಅಂಕದ ಪ್ರಶ್ನೆಗಳನ್ನು ಉತ್ತರಿಸ್ಬೋದು, ಮೂರು ನಾಲ್ಕು ಐದು ಅಂಕದ ಪ್ರಶ್ನೆಗಳು ಬಂದ್ರೂ ಆ ವ್ಯತ್ಯಾಸಗಳನ್ನು ಕ್ಲಿಯರಾಗಿ ಅಭ್ಯಾಸ ಮಾಡಿ ಇದನ್ನು ಉತ್ತರಿಸ್ಬೋದು ಅನ್ನುವಂಥ ದೃಷ್ಟಿಯಿಂದ ನಾನೇನು ಹೇಳಿದ್ದಪ್ಪ ಅಂದ್ರೆ ಅಲ್ಲಿ ಎಂಟರಿಂದ ಹತ್ತು ಅಂಕ. ಹೇಗೆ ಎಂಟರಿಂದ ಹತ್ತು ಅಂಕ ಅಂತ ಯಾರೋ ಕ್ವಶನ್ ಮಾಡಿದ್ರಿ, ಈಗ ಸಂದರ್ಭ ಸಿಗ್ತದನ್ನು ಉತ್ತರಿಸಲಿಕ್ಕೆ. ಹಾಗಾದರೆ ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳು, ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳು. ಜೈವಿಕ ಕ್ರಿಯೆಗಳಿಂದ ವಿಭಜಿಸಲ್ಪಡುವಂಥ ವಸ್ತುಗಳಿಗೆ ಜೈವಿಕ ವಿಘಟನೆಗೆ ಒಳಗಾಗುವಂಥ ವಸ್ತುಗಳಂತ ಕರೀತಾರೆ. ಇನ್ನು ಜೈವಿಕ ಕ್ರಿಯೆಗಳಿಂದ ಅಂದರೆ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳಿಂದ ವಿಘಟನೆಗೆ ಒಳಗಾಗದ ವಸ್ತುಗಳನ್ನು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳು ಅಂತ ಕರೀತಾರೆ. ಇನ್ನು ಉದಾಹರಣೆಗೆ ಹಳಸಿದ ಆಹಾರ, ತರಕಾರಿ ಸಿಪ್ಪೆಗಳು ಇವೆಲ್ಲ ಏನಪ್ಪ ಅಂದರೆ ಜೈವಿಕ ವಿಘಟನೆಗೆ ಒಳಗಾಗ್ತಾವ. Plastic, D D T, glass ಇವೆಲ್ಲ ಜೈವಿಕ ವಿಘಟನೆಗೆ ಒಳಗಾಗುವುದಿಲ್ಲ. ಆಮೇಲೆ ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳು ಪರಿಸರದಲ್ಲಿ ಬೇಗ ಜೈವಿಕ ವಿಘಟನೆಗೆ ಒಳಗಾಗ್ತವೆ. ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳು ಪರಿಸರದಲ್ಲಿ ದೀರ್ಘಕಾಲದವರೆಗೆ ಹಾಗೆ ಮುಂದುವರಿತಾವ. ಆಮೇಲೆ ಜೈವಿಕ ವಿಘಟನೆಗೆ ವಸ್ತ ಒಳಗಾಗುವಂಥ ವಸ್ತುಗಳು ಪರಿಸರಕ್ಕೆ ಯಾವುದೇ ಹಾನಿಯನ್ನುಂಟು ಮಾಡೋದಿಲ್ಲ. ಆದರೆ ಜೈವಿಕ ವಿಘಟನೆಗೆ ಒಳಗಾಗದೇ ಇರುವ ವಸ್ತುಗಳು, ಹೌದಾ, ಜಲಮಾಲಿನ್ಯ, ವಾಯು ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಹೀಗೆ ಬೇರೆ ಬೇರೆ ಮಾಲಿನ್ಯಗಳನ್ನುಂಟು ಮಾಡ್ತಾ ಪರಿಸರಕ್ಕೆ ಹಾನಿಯನ್ನುಂಟು ಮಾಡ್ತಾವೆ. ಇನ್ನು ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದರೆ ಬೇಕಾದರೆ ಮೇಲಿನ ಪ್ರಶ್ನೆ ಆದರೂ ಉತ್ತರಿಸ್ಬೋದು ಅಥವಾ ಕೆಳಗಿನ ಪ್ರಶ್ನೆ ಆದರೂ ಉತ್ತರಿಸ್ಬೋದು. ಆಹಾರ ಸರಪಳಿಯ ಪೋಷಣಾಸ್ತರಗಳಲ್ಲಿ ಶಕ್ತಿ ಮತ್ತು ಹಾನಿಕಾರಕ ವಸ್ತುಗಳು ಹೇಗೆ ಚಲಿಸುತ್ತವೆ ಅಂತ ಕೇಳಿದ್ದಾರೆ. ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿ ಮತ್ತು ಹಾನಿಕಾರಕ ವಸ್ತುಗಳ ಸಂಚಾರವು ಏಕಮುಖವಾಗಿದ್ದು ಪ್ರಶಿ ಪ್ರತಿ ಪೋಷಣಾಸ್ತರದಲ್ಲಿ ಬಳಕೆಗೆ ಒದಗದ ಉಷ್ಣದ ರೂಪದಲ್ಲಿ ಶಕ್ತಿಯು ಪರಿಸರವನ್ನು ಸೇರ್ತದೆ. ಪ್ರತಿ ಪೋಷಣಾಸ್ತರದಲ್ಲಿ ಶಕ್ತಿಯ ನಷ್ಟವಾಗೋದ್ರಿಂದ ಮೇಲ್ಸ್ತರಕ್ಕೆ ಹೋದಂತೆ ಅದರ ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತದೆ. ಶಕ್ತಿಯ ಹರಿವು ಪೋಷಣೆಯ ಮೂಲಕ ನಡೆಯುತ್ತದೆ. ಹಾಗಾಗಿ ಉತ್ಪಾದಕಗಳಿಂದ ಸಸ್ಯಾಹಾರಿಗಳಿಗೆ, ನಂತರ ಮಾಂಸಾಹಾರಿಗಳಿಗೆ ವರ್ಗಾವಣೆ ಆಗ್ತದೆ ಹೊರತು ವಿರುದ್ಧ ದಿಕ್ಕಿನಲ್ಲಿ, ಅಂದರೆ ಏನು, ಮಾಂಸಾಹಾರಿಗಳಿಂದ ಸಸ್ಯಾಹಾರಿಗಳಿಗೆ ಬರೋದಿಲ್ಲ, ಸಸ್ಯಾಹಾರಿಗಳಿಂದ ಉತ್ಪಾದಕ ಬರೋದಿಲ್ಲ, ಏಕಮುಖವಾಗಿರ್ತದೆ ಅದು. ಹೌದಾ? ಹಂಗಾದ್ರೆ ಅದರ ಬಗ್ಗೆ ಏನು, ಆಹಾರ ಸರಪಳಿ ಪೋಷಣಾಸ್ತರಗಳ ಶಕ್ತಿ ಮತ್ತು ಹಾನಿಕಾರಕ ವಸ್ತುಗಳು ಚಲಿಸುತ್ತವೆ, ಹೇಗೆ ಚಲಿಸ್ತವೆ ಅಂತ ಕೇಳಿದ್ರು ಅದಕ್ಕೆ ಉತ್ತರ ನಾನು ನೋಡಿದ್ವಿ. ಇನ್ನು ಪ್ರಶ್ನೆ ಮೂವತ್ತ್ಮೂರು, ನೆಫ್ರಾನ್ನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಬೌಮನ್ನ ಕೋಶವನ್ನು ಗುರುತಿಸಿ. ಈ ಡಯಾಗ್ರಾಮನ್ನು ಹೆಚ್ಚು ಕೇಳ್ತಾ ಇರಲಿಲ್ಲ, ಆದರೆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದನ್ನು ಕೇಳಿರೋದ್ರಿಂದ ಇದು ಇನ್ನು ಇಂಪಾರ್ಟೆಂಟ್ ಆಗ್ತದೆ. ಯಾಕಂದರೆ ನಾವು ಲಿಸ್ಟ್ ಮಾಡಿದಂಥ ಇಪ್ಪತ್ತೊಂಬತ್ತು ಡಯಾಗ್ರಾಮ್ಗಳಲ್ಲಿ ಇದು ಇರಲಿಲ್ಲ, ಅದಕ್ಕೆ ನೆನ್ಪಿಡ್ರಿ. ಬೌಮನ್ನ ಕೋಶ, ಇದನ್ನು ಗ್ಲೋಮೆರುಲಸ್ ಅಂತ ಕರೀತಾರೆ. ಆಮೇಲೆ ಅಪಧಮನಿಗಳು, ಅಭಿಧಮನಿಗಳು, ಹೌದಾ? ಆಮೇಲೆ ನುಲಿಕೆ ನಾಳ, ಆಮೇಲೆ ಸಂಗ್ರಾಹಕ ನಾಳ, ನೆನಪಿರಲಿ.
ಇನ್ನು ಪ್ರಶ್ನೆ ಹದಿನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಮಾನವನ ಜೀರ್ಣನಾಳದ ಸಣ್ಣ ಕರುಳಿನಲ್ಲಿ ಸಂಕೀರ್ಣವಾದ ಆಹಾರದ ಅಣುಗಳು ಸರಳ ರೂಪಕ್ಕೆ ಹೇಗೆ ಪರಿವರ್ತನೆಯಾಗುತ್ತವೆ? ಸಣ್ಣ ಕರುಳು ಜೀರ್ಣನಾಳದ ಅತ್ಯಂತ ಉದ್ದದ ಭಾಗವಾಗಿದ್ದು ವ್ಯಾಪಕವಾಗಿ ಸುರುಳಿ ಹೊಂದಿ ಕಡಿಮೆ ಸ್ಥಳದಲ್ಲಿ ಅಳವಡಿಸಲ್ಪಟ್ಟಿದೆ. ಸಣ್ಣ ಕರುಳು ಎಂಬುದು ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣ ಪಚನವಾಗುವ ಸ್ಥಳವಾಗಿದೆ. ಈ ಉದ್ದೇಶಕ್ಕಾಗಿ ಸಣ್ಣ ಕರುಳು ಮೆದೋಜೀರಕ ಗ್ರಂಥಿ ಮತ್ತು ಯಕೃತ್ತುಗಳ ಸ್ರವಿಕೆಗಳನ್ನು ಪಡೆಯುತ್ತದೆ. ಜಠರದಿಂದ ಬರುವ ಆಹಾರವು ಆಮ್ಲೀಯವಾಗಿದ್ದು ಮೆದೋಜೀರಕ ಕಿಣ್ವಗಳ ಪರಿವರ್ತನೆಗಾಗಿ ಆಹಾರವನ್ನು ಕ್ಷಾರೀಯಗೊಳಿಸುವ ಅಗತ್ಯವಿದೆ. ಯಕೃತ್ತಿನಿಂದ ಸ್ರವಿಕೆಯಾಗುವ ಪಿತ್ತರಸವು ಕೊಬ್ಬಿನ ಮೇಲೆ ಪ್ರತಿವರ್ತಿಸುವ ಜೊತೆಗೆ ಕ್ಷಾರೀಯಗೊಳಿಸುವ ಕಾರ್ಯವನ್ನು ಪೂರ್ಣಗೊಳಿಸುತ್ತದೆ. ಕರುಳು ರಸದಲ್ಲಿನ ಕಿಣ್ವಗಳು ಪ್ರೋಟೀನ್ಗಳನ್ನು ಅಮೈನೋ ಆಮ್ಲಗಳಾಗಿ, ಕೊಬ್ಬನ್ನು ಕೊಬ್ಬಿನ ಆಮ್ಲಗಳಾಗಿ, ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳನ್ನು ಗ್ಲುಕೋಸ್ ಆಗಿ ಪರಿವರ್ತಿಸುತ್ತವೆ. ಸಣ್ಣ ಕರುಳಿನ ಒಳಗೋಡೆಯಲ್ಲಿನ ವಿಲ್ಲೈಗಳು ವೆರಿ ಇಂಪಾರ್ಟೆಂಟ್, ಹೌದಾ? ಸಣ್ಣ ಕರುಳಿನ ಕಾರ್ಯಾತ್ಮಕ ಮತ್ತು ರಚನಾತ್ಮಕ ಘಟಕಗಳು ಯಾವಪ್ಪ ಅಂದರೆ ವಿಲ್ಲೈಗಳು ಪಚನವಾದಂಥ ಆಹಾರವನ್ನು ಹೇರ್ ಹೀರ್ಕೊಳ್ತಾವೆ. ಈ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರ. ನಮ್ಮ ದೇಹದ ರಕ್ತದ ಪರಿಚಲನೆಯಲ್ಲಿ ಅಪಧಮನಿಗಳು ಮತ್ತು ರಕ್ತಲೋಮನಾಳಗಳ ಪಾತ್ರವೇನು? ಇಮ್ಮಡಿ ಪರಿಚಲನೆಯ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಅಪಧಮನಿಗಳು ಹೃದಯದಿಂದ ಆಮ್ಲಜನಕ ಅಥವಾ ಆಕ್ಸಿಜನ್ ಸಮೃದ್ಧವಾದ ರಕ್ತವನ್ನು ದೇಹದ ಪ್ರತಿಯೊಂದು ಭಾಗಕ್ಕೆ ಕೊಂಡೊಯ್ತವೆ. ರಕ್ತವು ಹೃದಯದಿಂದ ಅತಿ ಹೆಚ್ಚಿನ ಒತ್ತಡದಲ್ಲಿ ಹೊರಹೊಮ್ಮುವುದರಿಂದ ಅಪಧಮನಿಗಳು ದಪ್ಪವಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿವೆ. ಅಪಧಮನಿಗಳು ಕೋಶೀಯ ಹಂತದಲ್ಲಿ ಕವಲೊಡೆದು ಸಣ್ಣ ಲೋಮನಾಳಗಳಿಗೆ ಪದಾರ್ಥಗಳನ್ನು ಜೀವಕೋಶಕ್ಕೆ ತಲುಪಿಸ್ತವೆ. ಅಪಧಮನಿಯು ಒಂದು ಅಂಗವನ್ನು ಅಥವಾ ಅಂಗಾಂಶವನ್ನು ತಲುಪಿದ ನಂತರ ರಕ್ತವನ್ನು ಪ್ರತಿಯೊಂದು ಜೀವಕೋಶದ ಸಂಪರ್ಕಕ್ಕೆ ತರಲು ಸಣ್ಣ ಸಣ್ಣ ನಾಳಗಳಾಗಿ ವಿಭಜಿಸ್ತದೆ. ಅತ್ಯಂತ ಸಣ್ಣ ನಾಳಗಳು ಒಂದು ಜೀವಕೋಶದಷ್ಟು ದಪ್ಪ ಭಿತ್ತಿಯನ್ನು ಹೊಂದಿದ್ದು ಅದನ್ನು ಲೋಮನಾಳ ಎಂದು ಕರೆಯುವರು. ರಕ್ತ ಮತ್ತು ಸುತ್ತಲಿನ ಜೀವಕೋಶಗಳ ಮಧ್ಯೆ ವಸ್ತುಗಳ ವಿನಿಮಯವು ಈ ತೆಳುವಾದ ಭಿತ್ತಿಯ ಮೂಲಕ ನಡೀತದೆ. ನಂತರ ಲೋಮನಾಳಗಳು ಒಟ್ಟಿಗೆ ಸೇರಿ ಅಭಿಧಮನಿಗಳನ್ನು ಉಂಟು ಮಾಡುತ್ತವೆ. ಅವು ರಕ್ತವನ್ನು ಅಂಗ ಅಥವಾ ಅಂಗಾಂಶದಿಂದ ಹೊರಗೆ ಸಾಗಿಸುತ್ತವೆ. ಇನ್ನು ಪ್ರಶ್ನೆ ಮೂವತ್ತೈದು, ಮಾನವನ ಮೆದುಳಿನ ಚಿತ್ರ ಬರೆಯಿರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ. ಹೌದಾ? ಹಾಗಾದರೆ ಪಾನ್ಸ ಮತ್ತು ಅನುಮಸ್ತಿಷ್ಕ ಎರಡು ಭಾಗಗಳನ್ನು ಗುರುತಿಸ್ರಿ ಅಂತ ಹೇಳಿದಾರೆ. ನಿಮ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ ಏನಪ್ಪ ಅಂದರೆ ಎರಡು ಡಯಾಗ್ರಾಮ್ಗಳಲ್ಲಿ ಒಂದು ಫಿಕ್ಸ್ ಕೇಳ್ತಾರೆ, ಮಾನವನ ಹೃದಯ ಅಥವಾ ಮಾನವನ ಮೆದುಳು. ಮಾನವನ ಮೆದುಳು ಕೇಳುವಂಥ ಸಾಧ್ಯತೆ ಟ್ವೆಂಟಿ ಫೈವ್ ಪರ್ಸೆಂಟ, ಮಾನವನ ಹೃದಯ ಕೇಳುವಂಥ ಸಾಧ್ಯತೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಂತ ಮೊದಲೇ ಹೇಳಿದ್ದೀನಿ. ನಿಮ್ಮ question paper ಅದು ಫಿಕ್ಸ್ ಸಾಧ್ಯತೆ ಸೆವೆಂಟಿ ಫೈವ್ ಹೆಚ್ಚು ಕೇಳ್ತಾರೆ ಹೃದಯನೇ, ಆದರೆ ಕಡಿಮೆ ಟ್ವೆಂಟಿ ಫೈವ್ ಪರ್ಸೆಂಟ್ ಏನಪ್ಪ ಅಂದರೆ ಅವ್ರ ಮೆದುಳನ್ನು ಕೇಳ್ತಾರೆ. ಹಾಗಾದರೆ ನೋಡ್ರಿ, ಇದು ಪಾನ್ಸ, ಇದು ಅನುಮಸ್ತಿಷ್ಕ, ಇದು ಮಹಾಮಸ್ತಿಷ್ಕ, ಇದು ಮಧ್ಯ ಮೆದುಳು, ಇದು ಹಿಮ್ಮೆದುಳು, ಹೌದಾ, ಮುಮ್ಮೆದುಳು, ಆಮೇಲೆ ಏನಪ್ಪ ಅಂದರೆ ಕ್ರೇನಿಯಮ್ಮ, ಸ್ಪೈನಲ್ ಕಾರ್ಡ ಅಥವಾ ಏನು ಮೆದುಳು ಬಳ್ಳಿ, ಹೌದಾ, ಮೆಡುಲ್ಲಾ ಅಬ್ಲಾಂಗೆಟ ಅದರ ಮುಂದುವರೆದ ಭಾಗ. ಈ ರೀತಿಯಾಗಿ ಭಾಗಗಳನ್ನು ಕೇಳುವಂಥ ಸಾಧ್ಯತೆ ಇದೆ, ಒಂದು ಸ್ವಲ್ಪ ನೋಡ್ಕೊಳ್ರಿ. ಇನ್ನು ಪ್ರಶ್ನೆ ಮೂವತ್ತಾರು ಪ್ರಶ್ನೆ ಮೂವತ್ತಾರು ಮಗುವಿನ ಬೆಳವಣಿಗೆಯಲ್ಲಿ ಗರ್ಭಾಶಯ ಮತ್ತು ಜರಾಯುವಿನ ಪಾತ್ರವು ಪರಸ್ಪರ ಪೂರಕವಾಗಿದೆ, ಹೇಗೆ ವಿವರಿಸಿ. ಜರಾಯು ತಟ್ಟೆಯಾಕಾರದ ರಚನೆ ಹೊಂದಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿರ್ತದೆ. ವಿಶೇಷ ಅಂಗಾಂಶವಾದ ಜರಾಯುವಿನ ಮೂಲಕ ಭ್ರೂಣವು ತಾಯಿಯ ರಕ್ತದ ಮೂಲಕ ಪೋಷಣೆಯನ್ನು ಪಡೆಯುತ್ತದೆ. ಜರಾಯು ತಟ್ಟೆಯಂತಹ ರಚನೆಯಾಗಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿದ್ದು ಇದು ಭ್ರೂಣದ ಅಂಗಾಂಶ ಭಾಗದಲ್ಲಿ ವಿಲ್ಲೈಗಳನ್ನು ಹೊಂದಿದೆ ಮತ್ತು ತಾಯಿಯ ಕಡೆಗಿನ ಭಾಗದಲ್ಲಿ ವಿಲ್ಲೈಗಳನ್ನು ಸುತ್ತುವರೆದಂತೆ ರಕ್ತ ಏನು ರಕ್ತಾವಕಾಶಗಳಿವೆ. ಇದು ಸ್ತ್ರೀ ಗರ್ಭಾಶಯದಲ್ಲಿ ಭ್ರೂಣ ಮತ್ತು ಸ್ತ್ರೀ ಗರ್ಭಾಶಯದಲ್ಲಿ ಭ್ರೂಣ ಹಾಗೂ ತಾಯಿಯ ದೇಹಕ್ಕೆ ಸಂಪರ್ಕವನ್ನು ಕಲ್ಪಿಸ್ತದೆ. ಇದು ಭ್ರೂಣಕ್ಕೆ ತಾಯಿಯ ದೇಹದಿಂದ ಆಹಾರ ಮತ್ತು ಆಕ್ಸಿಜನ್ನ ಒದಗಿಸ್ತದೆ. ಆಮೇಲೆ ಭ್ರೂಣ ದೇಹದಲ್ಲಿ ಉಂಟಾದಂಥ ತ್ಯಾಜ್ಯಗಳನ್ನು ಜರಾಯುವಿನ ಮೂಲಕ ಏನು ತಾಯಿಯ ದೇಹದ ಮೂಲಕ ಹೊರ ಹಾಕಲಿಕ್ಕೆ ಸಹಾಯ ಮಾಡ್ತದೆ. ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಅಂತ ಇನ್ನೊಂದು ಪ್ರಶ್ನೆ ಕೇಳಿದಾರೆ. ಮಾನವನ ಗಂಡು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೃಷಣಗಳ ಸ್ಥಾನ ಮತ್ತು ಪ್ರೋಸ್ಟೇಟ್ ಗ್ರಂಥಿಯ ಪಾತ್ರ ಪರಸ್ಪರ ಪೂರಕವಾಗಿವೆ, ಹೇಗೆ ವಿವರಿಸಿ. ಇವೆರಡು ಪ್ರಶ್ನೆಗಳು ಒಂದು ಸ್ವಲ್ಪ ಹೊಸದಿದಾವ, ಇಂಪಾರ್ಟೆಂಟ್ ಇದಾವೆ ಅಂತ ಇಟ್ಕೊಂಡ್ಬಿಡ್ರಿ. ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿರುತ್ತವೆ, ಏಕೆಂದರೆ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇದೆ. ಅಲ್ಲಿ ಅವು ಸುರಕ್ಷಿತವಾಗಿರ್ತಾವ, ಹೌದಾ? ಅವಶ್ಯಕತೆ ಇದೆ ಅಂತಲ್ಲ ಉತ್ಪತ್ತಿ ಆಗಲಿಕ್ಕೆ. ಇದೊಂದು ಸ್ವಲ್ಪ ಸೆಂಟೆನ್ಸ್ ಮೀನಿಂಗ್ಫುಲ್ ಅನ್ಸೋದಿಲ್ಲ. ವೃಷಣಗಳಲ್ಲಿ ವೀರ್ಯಾಣುಗಳ ಉತ್ಪತ್ತಿ ಆಗೇ ಆಗ್ತಾವೆ, ಆದರೆ ಅವು ಏನು ದೀರ್ಘಕಾಲಿಕವಾಗಿ ಬದುಕುಳಿಲಿಕ್ಕೆ ಕಡಿಮೆ, ನಮ್ಮ ದೇಹದಕ್ಕಿಂತ ಕಡಿಮೆ ತಾಪಮಾನ ಬೇಕು. ಅದಕ್ಕೆ ನಮ್ಮ ದೇಹ ಹೆಂಗೆ ವಿನ್ಯಾಸಗೊಂಡಿದೆಪ್ಪ ಅಂದರೆ ವೃಷಣಗಳನ್ನ ನಮ್ಮ ದೇಹದಿಂದ ಹೊರಗಿಟ್ಟಿದೆ. ವೃಷಣಗಳು ವೀರ್ಯಾಣುಗಳ ಉತ್ಪಾದನೆಯ ನಿಯಂತ್ರಣದ ಜೊತೆಗೆ ಟೆಸ್ಟೋಸ್ಟಿರಾನ್ ಉತ್ಪತ್ತಿಯಾದ ವೀರ್ಯಾಣುಗಳು ವೀರ್ಯನಾಳದ ಮೂಲಕ ಸಾಗಿಸಲ್ಪಡ್ತಾವೆ. ವೀರ್ಯನಾಳವು ಮೂತ್ರಕೋಶದಿಂದ ಹೊರಟ ನಾಳದೊಂದಿಗೆ ಕೂಡಿಕೊಂಡಿದೆ. ಹೀಗಾಗಿ ಮೂತ್ರ ವಿಸರ್ಜನಾ ನಾಳವು ವೀರ್ಯಾಣು ಮತ್ತು ಮೂತ್ರಗಳೆರಡಕ್ಕೂ ಸಾಮಾನ್ಯ ಮಾರ್ಗವಾಗಿದೆ. ವೀರ್ಯನಾಳದ ಮಾರ್ಗದಲ್ಲಿ ಗ್ರಂಥಿಗಳಾದ ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಿಕೆಗಳಿದ್ದು ಅವು ತಮ್ಮ ಸ್ರವಿಕೆಗಳನ್ನು ವೀರ್ಯನಾಳಕ್ಕೆ ಸೇರಿಸ್ತವೆ. ಈಗ ವೀರ್ಯಾಣುವು ಒಂದು ದ್ರವದಲ್ಲಿದ್ದು ಅದು ಅವುಗಳ ಸಾಗಾಣಿಕೆಯನ್ನು ಸುಲಭಗೊಳಿಸ್ತದೆ ಮತ್ತು ಅವುಗಳಿಗೆ ಪೋಷಣೆಯನ್ನು ಒದಗಿಸ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಹದಿನೈದು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಅಂಕದ ಒಂದು ಪ್ರಶ್ನೆ ಏನಪ್ಪ ಅಂದ್ರೆ ಉಪಪ್ರಶ್ನೆ ಮೂವತ್ತೇಳು, ಕೆಂಪು ಹೂಗಳನ್ನು ಬಿಡುವ ಎತ್ತರದ ಬಟಾಣಿ ಸಸ್ಯ capital T small T capital R small R ಅನ್ನು ಬಿಳಿ ಹೂಗಳನ್ನು ಬಿಡುವ ಗಿಡ್ಡದಾದ ಬಟಾಣಿ ಸಸ್ಯ small T small T small R small ಆರ್ದೊಂದಿಗೆ ಸಂಕರಣಗೊಳಿಸಿದೆ. F two ಪೀಳಿಗೆಯಲ್ಲಿ ದೊರೆತ ಸಸ್ಯಗಳ ಫಲಿತಾಂಶಗಳನ್ನು ತೋರಿಸುವ ಚಕ್ಕರ್ ಬೋರ್ಡ್ನ ಬರೆಯಿರಿ. ಎಫ್ ಟು ಪೀಳಿಗೆಯಲ್ಲಿ ಉಂಟಾದ ಸಸ್ಯಗಳ ವ್ಯಕ್ತರೂಪ ಅನುಪಾತ ಬರೆಯಿರಿ. ನೋಡ್ರಿ, ಇಲ್ಲೊಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಹೌದಾ? ಏನಪ್ಪ ಅಂದರೆ ಇದು ಹ್ಞೂ capital T capital T capital R capital R ಆಗಬೇಕು. ಇಲ್ಲಿ ಪ್ಯೂರ್ ಇದೆ ಅಂದರೆ ಇಲ್ಲೂ ಪ್ಯೂರ್ ಇದೆ. Cap small T small T small R. ಕೆಂಪು ಹೂಗಳನ್ನು ಬಿಡುವ ಎತ್ತರದ ಸಸ್ಯ capital T capital T capital R capital R. ಆಮೇಲೆ ಬಿಳಿ ಹೂಗಳನ್ನು ಬಿಡುವ ಸ ಗಿಡ್ಡ ಸಸ್ಯ small T small T small R small R. ಯಾಕಂದರೆ ಇದು ಚಕ್ಕರ್ ಬೋರ್ಡ್ ಹಾಕ್ಬೇಕಾದ್ರೆ ಮತ್ತೆ ನಿಮ್ಮನ್ನು ಕನ್ಫ್ಯೂಷನ್ ಮಾಡ್ತದೆ, ಇಲ್ಲಿ ಸ್ಮಾಲ್ ಟಿ ಇತ್ತಲ್ಲ ಅಂತ. ಹೌದಾ? ಈ ರೀತಿ ಕೊಡೋದಿಲ್ಲ ನಿಮ್ಮ ಎಕ್ಸಾಂಪಲ್ಲಿ. ಹಾಗಾದರೆ ಮೊದಲನೇ ತಳಿ ಪೀಳಿಗೆಯಲ್ಲಿ ಏನು ಮಾಡ್ತಾರಪ್ಪ ಅಂದರೆ first filial generation F one ಜನ್ರೇಷನಲ್ಲಿ ಏನಪ್ಪ ಅಂದರೆ ಪರಕೀಯ ಪರಾಗಸ್ಪರ್ಶಕ್ಕೆ ಒಳಗೆ ಈ ಬೀಜಗಳನ್ನು ಬಿತ್ತಾರೆ. ಬಿತ್ತಿ ಆ ಸಸ್ಯಗಳೇನು ಬೆಳಿತಾವಲ್ಲ ಅವುಗಳನ್ನ ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿ ಅವ್ರನ್ನ ಸಂಕರಣಗೊಳಿಸ್ತಾರೆ. ಸಂಕರಣಗೊಳಿಸಿದ ನಂತರ ಮೊದಲನೇ ತಳಿ ಪೀಳಿಗೆಯಲ್ಲಿ ನಮಗೆ ಮಿಶ್ರ ಅಂದರೆ ಏನು, capital T small T capital R small R ಎಲ್ಲ ಸಸ್ಯಗಳು ಕೆಂಪು ಹುಡುವ ಎತ್ತರ ಯಾವುದು ಡಾಮಿನೆಂಟ್ ಇರ್ತದಲ್ಲ ಅದು ಹೆಚ್ಚು ರಿಪ್ರೆಸೆಂಟ್ ಆಗ್ತದೆ. ಹೌದಾ? ಎಲ್ಲ capital T sma capital R small R capital T small small T capital R small R ಎಲ್ಲ ಸಸ್ಯಗಳು ಉಂಟಾಗ್ತವೆ. ಅದರ ನೆಕ್ಸ್ಟ್ ಪೀಳಿಗೆ ಏನಿದೆಯಲ್ಲ ಎಫ್ ಟು ಪೀಳಿಗೆಯಲ್ಲಿ ಇದರಿಂದ ಸಿಕ್ಕಂತಹ ಬೀಜಗಳನ್ನು ಮತ್ತೆ ಬಿತ್ತಾರೆ. ಬಿತ್ತಿ ಈಗ ಆ ಮೊದಲನೇ ಸಲ ಏನು ಮಾಡಿದ್ರಪ್ಪ ಅಂದರೆ ಪರಕೀಯ ಪರಾಗಸ್ಪರ್ಶ ನಡೆಸಿದ್ರು. ಈಗೇನು ಮಾಡ್ತಾರಪ್ಪ ಅಂದ್ರೆ ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸ್ತಾರೆ. ಅವಾಗ ನಾಲ್ಕು ರೀತಿಯ ಸಸ್ಯಗಳು ನಮಗೆ ದೊರೀತಾವೆ. ಯಾವುದು? ಎತ್ತರ, ಆಮೇಲೆ ಏನು ಕೆಂಪು ಹೂ ಬಿಡುವ ಎತ್ತರ ಸಸ್ಯ, ಕೆಂಪು ಹೂ ಬಿಡುವ ಏನಪ್ಪ ಅಂದರೆ ಎತ್ತರ ಸಸ್ಯ, ಏನು ಬಿಳಿ ಹೂ ಬಿಡುವ ಎತ್ತರ ಸಸ್ಯ, ಆಮೇಲೆ ಏನಪ್ಪ ಅಂದರೆ ಕೆಂಪು ಹೂಗಳನ್ನು ಬಿಡುವಂತಹ ಗಿಡ್ಡ ಸಸ್ಯ, ಆಮೇಲೆ ಬಿಳಿ ಹೂಗಳನ್ನು ಬಿಡುವ ಗಿಡ್ಡ ಸಸ್ಯ. ಈ ರೀತಿ ನಾಲ್ಕು ಸಸ್ಯಗಳು ಸಿಗ್ತಾವೆ. ಹಾಗಾದರೆ ಅವುಗಳ ಲಿಂಗಾಣುಗಳನ್ನ ಗ್ಯಾಮೆಟ್ಸ್ ಅಂತ ಕರಿತೀವಿ. ಇಲ್ಲಿ ಲಿಂಗಾಣುಗಳನ್ನು ಕ್ರಾಸ್ ಮಲ್ಟಿಪ್ಲೈಗೆ ಒಳಪಡಿಸಿದಾಗ ಚಕ್ಕರ್ ಬೋರ್ಡ್ನ ಸಹಾಯದಿಂದ ನೋಡಿರಿ, ಇದನ್ನು ಇದ್ರ ಜೊತೆ ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀವಿ, ಇದನ್ನು ಇದ್ರ ಜೊತೆ ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀವಿ. ಈ ರೀತಿಯ ಕ್ರಾಸ್ ಮಲ್ಟಿಪ್ಲೈ ಮಾಡ್ತಾ ಹೋದಾಗ ನಮಗೇನಪ್ಪ ಅಂದರೆ ದ್ವಿತಳೀಕರಣದ ವ್ಯಕ್ತರೂಪ ಸಿಗ್ತದೆ. ದ್ವಿತಳೀಕರಣದ ವ್ಯಕ್ತರೂಪದಲ್ಲಿ nine is to three is to three is to one ಅನುಪಾತ ಸಿಗ್ತದೆ. ಅದು ಹೆಂಗೆ ಸಿಗ್ತಪ್ಪ ಅಂದರೆ ಕೆಂಪು ಹೂಗಳನ್ನು ಬಿಡುವ ಎತ್ತರದ ಸಸ್ಯಗಳು ನೋಡ್ರಿ, ಕೆಂಪು ಹೂಗಳನ್ನು ಬಿಡುವ ಎತ್ತರದ ಸಸ್ಯಗಳು, ಕೆಂಪು ಹೂಗಳನ್ನು ಬಿಡುವ ಎತ್ತರದ ಸಸ್ಯಗಳು ಒಂದು ಎರಡು ಇವೆಲ್ಲ ಏನಪ್ಪ ಅಂದರೆ ಕೆಂಪು ಹೂಗಳನ್ನು ಬಿಡುವ ಎತ್ತರದ ಸಸ್ಯಗಳು. ಒಂದೇ ನಿಮಿಷ, ಇಲ್ಲೊಂದಿದೆ. ಇನ್ನು ಕೆಂಪು ಹೂಗಳನ್ನು ಬಿಡುವ ಎತ್ತರದ ಸಸ್ಯ ಎಷ್ಟದು? ನಾಲ್ಕು ಆರು ಎಂಟು ಆಯಿತು. ಇನ್ನೊಂದು ಬೇಕು, ಇನ್ನೊಂದು ಎಲ್ಲಿದೆ? ಹಾಂ, ಇಲ್ಲಿದೆ. ಕೆಂಪು ಹೂಗಳನ್ನು ಬಿಡುವ ಎತ್ತರದ ಸಸ್ಯ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತಿದಾವ, ಒಂದಾಯ್ತು. ಕೆಂಪು ಹೂಗಳನ್ನು ಬಿಡುವ ಎತ್ತರ ಸಸ್ಯ. ಇನ್ನು ಬಿಳಿ ಹೂಗಳನ್ನು ಬಿಡುವ ಎತ್ತರ ಸಸ್ಯಗಳು. ಬಿಳಿ ಹೂಗಳನ್ನು ಬಿಡುವ ಅಂದ್ರೇನು? ಸ್ಮಾಲ್ ಆರ್. ಬಿಳಿ ಹೂಗಳನ್ನು ಬಿಡುವ ಎತ್ತರ ಸಸ್ಯಗಳು ನೋಡ್ರಿ. ಬಿಳಿ ಹೂಗಳನ್ನು ಬಿಡುವ ಎತ್ತರದ ಸಸ್ಯಗಳು ಯಾವ್ಯಾವು ಅಂತ ನೋಡೋಣ. ಬಿಳಿ ಹೂಗಳನ್ನು ಬಿಡುವ ಎತ್ತರ ಸಸ್ಯಗಳು ಯಾವ್ಯಾವು ಅಂತ ನೋಡೋಣ. ಹಾಂ ನೋಡ್ರಿ, ಬಿಳಿ ಹೂಗಳನ್ನು ಬಿಡುವ ಎತ್ತರ ಸಸ್ಯಗಳು ಇಲ್ಲಿ ಒಂದಿದೆ.
ಬಿಳಿ ಹೂಗಳನ್ನು ಬಿಡುವ ಎತ್ತರದ ಸಸ್ಯ ಇಲ್ಲೊಂದಿದೆ, ಬಿಳಿ ಹೂಗಳನ್ನು ಬಿಡುವ ಎತ್ತರದ ಸಸ್ಯ ಇಲ್ಲಿದೆ. ಮೂರದು, ಒಂದು ಎರಡು ಮೂರು, ಮೂರು ಮುಗೀತು, ಒಂಬತ್ತು ಮುಗೀತು, ಮೂರು ಮುಗೀತು. ಇನ್ನು ಕೆಂಪು ಹೂಗಳನ್ನು ಬಿಡುವ ಗಿಡ್ಡ ಸಸ್ಯಗಳು, ಕೆಂಪು ಹೂಗಳನ್ನು ಬಿಡುವ ಗಿಡ್ಡ ಸಸ್ಯಗಳು ಯಾವ ಅಂತ ನೋಡೋಣ. ಕೆಂಪು ಹೂಗಳನ್ನು ಬಿಡುವ ಬಿಳಿ ಸಸ್ಯಗಳು ಯಾವ ಅಂತ ನೋಡೋಣ. ಇಲ್ಲೊಂದು ಕೆಂಪು ಹೂಗಳನ್ನು ಬಿಡುವ ಗಿಡ್ಡ ಸಸ್ಯ ಇದೆ, ಆಮೇಲೆ ಕೆಂಪು ಹೂಗಳನ್ನು ಬಿಡುವ ಗಿಡ್ಡ ಸಸ್ಯ ಇದೆ, ಕೆಂಪು ಹೂಗಳನ್ನು ಬಿಡುವ ಗಿಡ್ಡ ಸಸ್ಯ. ಮೂರಾಯ್ತಾ, ಒಂದು ಎರಡು ಮೂರು, ಇದು ಮೂರಾಯ್ತು, ಒಂಬತ್ತಾಯ್ತು, ಮೂರಾಯ್ತು, ಮೂರು. ಇನ್ನು ಒಂದು ಏನು ಬಿಳಿ ಹೂಗಳನ್ನು ಬಿಡುವ ಏನಪ್ಪ ಅಂದರೆ ಗಿಡ್ಡ ಸಸ್ಯ ಇಲ್ಲಿದೆ ನೋಡ್ರಿ, ಒಂದ, ಇದು ಒಂದೇ ಇದೆ. ಹಾಗಾದರೆ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಹೆಂಗೆ ಬಂದಂತ ಗೊತ್ತಾಯ್ತಲ್ಲ. ಇನ್ನು ದ್ವಿಕಳಿ ದ್ವಿತಳೀಕರಣದ ಜೀನ್ನ ನಮೂನೆ ಏನಪ್ಪ ಅಂದರೆ ಒಂದು ಅನುಪಾತ ಎರಡು, ಒಂದು ಅನುಪಾತ ಎರಡು ಅನುಪಾತ ನಾಲ್ಕು, ಎರಡು ಅನುಪಾತ ಒಂದು, ಎರಡು ಅನುಪಾತ ಒಂದು. I think ಇಷ್ಟರವರೆಗೂ ನಾನು ನೋಡಿದಂಥ question papers ಇದು ಫಸ್ಟ್ ಟೈಮ್ ಜೀನ ನಮೂನೆ ಯಾರೋ ಕೊಟ್ಟಿದ್ದಾರೆ. ಯಾಕಂದರೆ ಈ ಹಿಂದೆ ನಾನು ಎರಡು ಮೂರು ವರ್ಷದ ಹಿಂದೆಯೇ ಏನು ಮಾಡಿದ್ದೆಪ್ಪ ಅಂದರೆ ನಿಮಗೆ ದ್ವಿತಳೀಕರಣದ I think three years back ಜೀನ ನಮೂನೆ ಅವಾಗ ಯಾರೂ ಹೇಳಿರಲಿಲ್ಲ. ಯಾಕಂದ್ರೆ ಪಿ ಯು ಸಿಯಲ್ಲಿ ಡಿಗ್ರಿಯಲ್ಲಿ ಅಭ್ಯಾಸ ಮಾಡ್ತಾಯಿದ್ವಿ, ವ್ಯಕ್ತರೂಪ ಅಷ್ಟೇ ಟೆಕ್ಸ್ಟ್ ಬುಕ್ಕಲ್ಲಿತ್ತು, ಎಲ್ಲರೂ ಅದನ್ನು ಬರಿತಾಯಿದ್ರು. ಆದರೆ ನೀವು ನಾನು ಈಗ ಹೇಳ್ತಾ ಇದ್ದಿಲ್ಲ, ಈಗ ಎರಡು ಮೂರು ವರ್ಷದ ಹಿಂದೆ ನಾನು ಮಲ್ಟಿಪಲ್, ಇವಾಗ ಕರೋನಾ ಟೈಮ್ದಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಬಿಡಿಸ್ಬೇಕಾದ್ರೂ ಆವಾಗ ಚಕ್ಕರ್ ಬೋರ್ಡ್ ಲೈವ್ ಹೇಳಬೇಕಾದ್ರೂ ನಾನು ಜೀವನ ನಮೂನೆ ಹೇಳಿದ್ದೀನಿ. ಇದು ಇದು ಏನು ಇವ್ರು ಯಾರೋ ಸರ್ ಬಿಡಿಸಿದ್ರಲ್ಲ, ಇದು ಫಸ್ಟ್ ಟೈಮ್ ಹೇಳ್ತಾ ಇದ್ದಾರೆ ಇವರು. ಏನು one is to two, one is to two is to four, two is to one, two is to one ಅಂತ ನಾನು ಇದು ಏನು ನನಗೆ ಸ್ವಲ್ಪ ಖುಷಿ ಇದೆ. ಏನು ಜೀನ ನಮೂನೆ ಕ್ವಶನ್ ಪೇಪರಲ್ಲಿ ಯಾರಾದರೂ ರಿಪ್ರೆಸೆಂಟ್ ಮಾಡಿದ್ರೆ, ಯಾಕಂದರೆ ಆವಾಗ ಯಾರೂ ರಿಪ್ರೆಸೆಂಟ್ ಮಾಡಿರಲಿಲ್ಲ. ಕೇಳ್ತಾಯಿದ್ರು, ಸರ್ ನೀವು ಏನು ಮಾಡ್ತೀರಾ ಅಂದರೆ ಏಕತಳೀಕರಣದ ವ್ಯಕ್ತರೂಪ ಮತ್ತು ಜೀನ ನಮೂನೆ ಹೇಳಿದ್ರಿ. ಏಕತಳೀಕರಣದ ವ್ಯಕ್ತರೂಪ ಜೀನ ನಮೂನೆ ಏನಿದೆ, ಒಂದು ಅನುಪಾತ ಮೂರು ವ್ಯಕ್ತರೂಪ ಇದೆ, ಒಂದು ಅನುಪಾತ ಎರಡು, ಎರಡು ಅನುಪಾತ ಏನು ಒಂದು ಅನುಪಾತ ಎರಡು ಅನುಪಾತ ಒಂದು, ಇದೇನಪ್ಪ ಅಂದರೆ ಜೀರ್ಣ ನಮೂನೆ ಇದೆ. ಯಾವುದ್ರದ್ದು? ಏಕತಳೀಕರಣದ್ದು. ಹಂಗಾರೆ ದ್ವಿತಳೀಕರಣದ ವ್ಯಕ್ತರೂಪ ಅಷ್ಟೇ ಹೇಳ್ತೀರಾ, ಜೀರ್ಣ ನಮೂನೆ ಹೇಳೋದಿಲ್ಲ ಅಂತ ನಂಗೆ ಲೈವ್ ಕ್ಲಾಸಲ್ಲಿ ಯಾರೋ ವಿದ್ಯಾರ್ಥಿ ಕೇಳಿದ್ದ. ಆವಾಗ ಅದನ್ನು ಹೇಳಿದ್ದೆ, ಇದು ಪಿ ಯು ಸಿಯಲ್ಲಿ ಇದೆ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲ, ಬಟ್ ಇದು ಗುರ್ತಿರಬೇಕು ಅಂತ. ಹೌದಾ? ಅದನ್ನು ನೋಡಿ ಖುಷಿ ಆಯಿತು. ಏನ ಮುಖ್ಯ ಪ್ರಶ್ನೆ ಹದಿನಾರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದು ಅಂಕದ ಒಂದು ಪ್ರಶ್ನೆ, ಅದರಲ್ಲಿ ಮತ್ತೆ ಉಪಪ್ರಶ್ನೆ ಮೂವತ್ತೆಂಟು ಅ, ಬಳ್ಳಿ ಸಸ್ಯಗಳು ನಿರ್ದೇಶಿತ ಚಲನೆಯನ್ನು ಹೇಗೆ ಪ್ರದರ್ಶಿಸುತ್ತವೆ ವಿವರಿಸಿ. ಬಳ್ಳಿ ಸಸ್ಯಗಳು ಬಳ್ಳಿಯ ಕುಡಿಗಳ ಸಹಾಯದಿಂದ ಇತರ ಸಸ್ಯಗಳ ಅಥವಾ ಬೇಲಿಯ ಮೇಲೇರುತ್ತವೆ. ಈ ಬಳ್ಳಿಯ ಕುಡಿಗಳು ಸ್ಪರ್ಶ ಸೂಕ್ಷ್ಮವಾಗಿರುತ್ತವೆ. ಅವು ಯಾವುದೇ ಆಧಾರದ ಸಂಪರ್ಕಕ್ಕೆ ಬಂದಾಗ ಆಧಾರದೊಂದಿಗೆ ಸಂಪರ್ಕದಲ್ಲಿರುವ ಕುಡಿಯು ಆಧಾರದಿಂದ ದೂರವಿರುವ ಕುಡಿಯ ಭಾಗದಷ್ಟು ವೇಗವಾಗಿ ಬೆಳೆಯುವುದಿಲ್ಲ. ಇದರಿಂದಾಗಿ ಕುಡಿಯು ಆಧಾರದ ಸುತ್ತ ವೃತ್ತಾಕಾರದಲ್ಲಿ ಆವರಿಸಿ ಅದಕ್ಕೆ ಅಂಟಿಕೊಳ್ಳುತ್ತದೆ.
ಇನ್ನು ಬಳಿ ಸ- ಆ, ಇನ್ನು ಬಳ್ಳಿ ಸಸ್ಯಗಳು ಸಾಮಾನ್ಯವಾಗಿ ಸಸ್ಯಗಳು ನಿರ್ದಿಷ್ಟ ದಿಕ್ಕಿನಲ್ಲಿ ಬೆಳೆಯುವ ಮೂಲಕ ಪ್ರಚೋದನೆಗಳಿಗೆ ನಿಧಾನವಾಗಿ ಪ್ರತಿಕ್ರಿಯಿಸುತ್ತವೆ. ಈ ಬೆಳವಣಿಗೆಯು ನಿರ್ದಿಷ್ಟ ದಿಕ್ಕಿನಲ್ಲಿರೋದ್ರಿಂದ ಸಸ್ಯವು ಚಲಿಸುತ್ತಿರುವಂತೆ ಕಾಣುತ್ತದೆ. ಆಮೇಲೆ ಬ ಉಪಪ್ರಶ್ನೆ ಬ ಅಂತ ಕೇಳಿದಾರೆ, ಮಾನವನ ದೇಹದಲ್ಲಿ ಥೈರಾಕ್ಸಿನ್ ಪೈ ಆಗಿದೆ, ಅದು ಇರಲಿ, ಥೈರಾಕ್ಸಿನ್ ಹಾರ್ಮೋನ್ ಮತ್ತು ಅಡ್ರಿನಾಲಿನ್ ಹಾರ್ಮೋನ್ಗಳ ಕಾರ್ಯ ತಿಳಿಸಿ ಅಂತ ಕೇಳಿದ್ದಾರೆ. ಥೈರಾಕ್ಸಿನ್ ಹಾರ್ಮೋನ್ ದೇಹದ ಸದೃಢ ಬೆಳವಣಿಗೆಯಾಗಿ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸ್ತದೆ. ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ಥೈರಾಕ್ಸಿನ್ ನಿಯಂತ್ರಿಸಿ ಬೆಳವಣಿಗೆಗಾಗಿ ಅತ್ಯು ಅತ್ಯುತ್ತಮ ಸಮತೋಲನವನ್ನು ಒದಗಿಸ್ತದೆ. ಇನ್ನು ಅಡ್ರಿನಾಲಿನ್ ಹಾರ್ಮೋನ್ನ ಕಾರ್ಯ, ತುರ್ತು ಪರಿಸ್ಥಿತಿಗಳ ಸಂದರ್ಭದಲ್ಲಿ ಅದು ಭಯ, ಕೋಪ, ಆತಂಕ, ಹೃದಯ ಬಡಿತ, ಉಸಿರಾಟ, ರಕ್ತದ ಒತ್ತಡವನ್ನು ನಿಯಂತ್ರಿಸ್ತದೆ. ಅಡ್ರಿನಾಲಿನ್ ನೇರವಾಗಿ ರಕ್ತಕ್ಕೆ ಸ್ರವಿಕೆಯಾಗ್ತದೆ ಮತ್ತು ದೇಹದ ವಿವಿಧ ಭಾಗಗಳಿಗೆ ವಿಸರಣೆಗೊಳ್ತದೆ. ಹೃದಯವನ್ನು ಒಳಗೊಂಡಂತೆ ಇದು ನಿರ್ದಿಷ್ಟ ಅಂಗಾಂಗಗಳ ಮೇಲೆ ಅಥವಾ ಗುರಿಅಂಗಗಳ ಮೇಲೆ ವರ್ತಿಸ್ತದೆ. ಇದರ ಪರಿಣಾಮವಾಗಿ ಹೃದಯ ಬಡಿತದ ವೇಗವು ಹೆಚ್ಚಾಗಿ ನಮ್ಮ ಸ್ನಾಯುಗಳಿಗೆ ಹೆಚ್ಚು ಆಕ್ಸಿಜನ್ ಪೂರೈಕೆಯಾಗ್ತದೆ. ಜೀರ್ಣಾಂಗ ವ್ಯೂಹ ಮತ್ತು ಚರ್ಮದಲ್ಲಿನ ಸಣ್ಣ ಅಪಧಮನಿಗಳ ಸುತ್ತ ಇರುವ ಸ್ನಾಯುಗಳ ಸಂಕುಚನೆಯಿಂದ ಈ ಅಂಗಗಳಿಗೆ ಹರಿಯುವ ರಕ್ತವು ಕಡಿಮೆಯಾಗುತ್ತದೆ. ಇದು ನಮ್ಮ ಅಸ್ಥಿಪಂಜರದ ಸ್ನಾಯುಗಳಿಗೆ ರಕ್ತದ ಹರಿಯುವಿಕೆಯನ್ನು ತಿರುಗಿಸುತ್ತದೆ. ಪಕ್ಕೆಲುಬು ಸ್ನಾಯುಗಳ ಮತ್ತು ವಪೆಯ ಸಂಕೋಚನಗಳಿಂದ ಉಸಿರಾಟದ ಗತಿಯನ್ನು ಕೂಡ ಹೆಚ್ಚಿಸ್ತದೆ. ಇಷ್ಟೆಲ್ಲ ಏನಪ್ಪ ಅಂದರೆ ಅಡ್ರಿನಾಲಿನ್ ಹಾರ್ಮೋನ್ನ ಕಾರ್ಯಗಳು. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಯಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರ ಜೀವವಿಜ್ಞಾನ ಭಾಗದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಹಂಚಿಕೊಳ್ಳುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ thank you thank you so much. ಹಿಂದಿನ ಪ್ರಶ್ನೆ ಪತ್ರಿಕೆಗಳಿಗಾಗಿ ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್, ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಹೆಚ್ಚು ಕಂಟೆಂಟ್ಸ್ ನನ್ನ ಪ್ಲೇಲಿಸ್ಟಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ಅದರ ಜೊತೆಗೆ ಬೇರೆ ಬೇರೆ ವಿಷಯಗಳ ಏನು ಪಾಸಿಂಗ್ ಪ್ಯಾಕೇಜು, ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡಿ ಹಾಕುವಂಥ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾ thank you thank you so much.